ಇದೆ. ಈ ಸಲದ ಚಾತುರ್ಮಾಸ್ಯ ಸಂದರ್ಭದಲ್ಲಿ ನಮ್ಮ ಕೃಷ್ಣಣ್ಣವರು ತಮ್ಮೆಲ್ಲ ಪದಾಧಿಕಾರಿಗಳೊಂದಿಗೆ ಬಂದಿದ್ರು ಮಠಕ್ಕೆ. ಹೀಗೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಸ್ವಾಮೀಜಿ, ನೀವು ಬರಬೇಕು ಅಂತ ಹೇಳಿದರು. ನೀವು ಡೇಟ್ ಫಿಕ್ಸ್ ಮಾಡಿ ನಾವು ತಿಳಿಸ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ಡೇಟ್ ಫಿಕ್ಸ್ ಮಾಡಿದರು. ಪ್ರಾಯಶಃ ನಾವು ಅನೇಕ ಸಂಘ ಸಂಸ್ಥೆಗಳ ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ. ಕೆಲವರು ಸಂಘ ಸಂಸ್ಥೆ ದುರಾಗ್ರಹ ಇರ್ತದೆ. ಆದರೆ ನಮ್ಮ ಈ ರಾಜ್ಯ ಕನ್ನಡ ದೈವಬ್ರಾಹ್ಮಣ ಸಂಘ ಇದೆ, ಇಲ್ಲಿ ದುರಾಗ್ರಹ ಇಲ್ಲ, ಸದಾಗ್ರಹ ಇದೆ, ಒಳ್ಳೇದಾಗಬೇಕಂತ ಭಾವನೆ ಇದೆ, ವಿಶಾಲ ದೃಷ್ಟಿಕೋನ ಇದೆ, ಒಂದಾಗಬೇಕು ಅಂತ ಒಂದು ಉದಾತ್ತ ಚಿಂತನೆ ಇದೆ. ಹೀಗಾಗಿ ಆ ಭಗವಂತ 18 ಮೆಟ್ಟಲನ್ನ ಇವತ್ತು ವ್ಯವಸ್ಥಿತವಾಗಿ ನಮ್ಮನ್ನ ಏರಿಸಿದ್ದಾರೆ. ಇನ್ನು ಮುಂದೆ ತುಂಬಾ ದೊಡ್ಡ ಕಾರ್ಯಕ್ರಮ ಇದೆ ನಮ್ದು. ಇಷ್ಟಕ್ಕೆ ಮುಟ್ಲಿಲ್ಲ, ಇಷ್ಟಕ್ಕೆ ನಮ್ಮ ಪ್ರಯಾಣ ನಿಲ್ಲಿಸುವಂಥದ್ದಲ್ಲ. 101 ಮೆಟ್ಟಲು ನಾವು ಏರಬೇಕು. ಆ 101 ಮೆಟ್ಟಲು ಏರಬೇಕಾದ್ರೆ ನಮ್ಮ ಮನಸ್ಥಿತಿನ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ನಮ್ಮಲ್ಲಿ ಸಣ್ಣ ಸಣ್ಣ ವಿಚಾರಗಳನ್ನ ಬದಿ ಒತ್ತಿ ನಾವೆಲ್ಲರೂ ಕೂಡ ಒಂದೇ ಎಂಬಂತ ಭಾವನೆಯಲ್ಲಿ ನಾವು ಮುಂದುವರೆದಾಗ ಅದು ಸಾಧ್ಯವಾಗ್ತದೆ. ನಮ್ಮ ಕೃಷ್ಣರು ಆವಾಗ ಒಂದು ಮಾತು ಹೇಳಿದ್ರು, ಬೆರೀಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ ಅಂತ ಹೇಳಿ. ನಿಜವಾಗ್ಲೂ ಕೂಡ ಸಮಯ ಬೇಕಾಗ್ತದೆ. ಒಮ್ಮೆ ನಮಗೆ ಎಲ್ಲವೂ ಕೂಡ ಆಗುದಿಲ್ಲ. ಒಂದು ಪರಿವರ್ತನೆ ಕೂಡ ಆಗ್ಬೇಕಾದ್ರೆ ತುಂಬಾ ವರ್ಷ ಹಿಡೀತು. ಇನ್ನು ಕೆಲವು ದಿನಗಳಲ್ಲಿ ಬದಲಾವಣೆ ನಾವು ನೋಡ್ಲಿಕ್ಕೆ ಸಾಧ್ಯವಿದೆ. ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆ ಇಟ್ಕೊಳ್ಳೋಣ ಅಂತ ಹೇಳಲಿಕ್ಕೆ ಬಯಸ್ತಾ, ನೀವು ಇಷ್ಟೊತ್ತವರೆಗೆ ತುಂಬಾ ಪ್ರೀತಿಯಿಂದ ಕಾರ್ಯಕ್ರಮ ಸಹಕರಿಸಿದ್ದೀರಿ. ದೇವರ ಪೂಜೆಯನ್ನ, ಹಯಗ್ರೀವ ಜಯಂತಿಯನ್ನ, ಹಯಗ್ರೀವ ಪೂಜೆಯನ್ನ, ಸತ್ಯನಾರಾಯಣ ಪೂಜೆಯನ್ನ ಮಾಡಿದ್ದೀರಿ. ಹಯಗ್ರೀವರು ಜ್ಞಾನದ ದೇವತೆಯವರು. ಸತ್ಯನಾರಾಯಣ ಸ್ವಾಮಿ ನಮಗೆ ಒಳ್ಳೆಯ ಬುದ್ಧಿಯನ್ನ, ಸಂಪತ್ತನ್ನು ಕೊಡುವಂತ ದೇವರು. ಹೀಗಾಗಿ ಅವರ ಎರಡು ಜನದ ಪೂಜೆಯೊಂದಿಗೆ, ಮಹಾಗಣಪತಿ ಆರಾಧನೆಯೊಂದಿಗೆ ಇವತ್ತು ಈ ಕಾರ್ಯಕ್ರಮ ಆರಂಭವಾಗಿದೆ. ನಮ್ಮನ್ನು ಕೂಡ ಕರೆಸಿ ಪ್ರಾಯಶಃ ಈ ಕಾರ್ಯಕ್ರಮಕ್ಕೆ ಒಂದು ನಮ್ಮೆಲ್ಲ ಮಿತ್ರರನ್ನ ಭೇಟಿಯಾಗುವಂತ, ನಮ್ಮೆಲ್ಲ ತಾಯಿನ ಭೇಟಿಯಾಗುವಂತ ಒಂದು ಅವಕಾಶಕ್ಕೆ ನೀವೆಲ್ಲರೂ ಕೂಡ ಕಾರಣರಾಗಿದ್ದೀರಿ. ತುಂಬಾ ಸಂತಸವಾಗ್ತಾ ಇದೆ. ನಮ್ಮೆಲ್ಲ ಮಾತೆಯರು ಇವತ್ತು ಕಲಶ ಇಟ್ಟು ಸ್ವಾಗತ ಮಾಡಿದ್ರು. ನಮ್ಮ ಎಲ್ಲ ಭಗಿನಿಯವರು ಪುಷ್ಪವೃಷ್ಟಿ ಮಾಡಿ ಸ್ವಾಗತ ಮಾಡಿದ್ರು. ಹೀಗಾಗಿ ಮಗದೊಮ್ಮೆ ನಮ್ಮ ಮಾತೆಯರಿಗೆ, ನಮ್ಮ ಎಲ್ಲ ಪುಟಾಣಿಗಳಿಗೆ ಹಾರ್ದಿಕವಾದ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ. ಅತ್ಯಂತ ಅಭೂತಪೂರ್ವವಾದಂಥ ಸ್ವಾಗತ ಕಾರ್ಯಕ್ರಮ ಮಾಡಿ ಇವತ್ತಿಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಮಾಡಿಸ್ಕೊಟ್ಟಿದ್ದೀರಿ. ತುಂಬಾ ಸಂತೋಷ. ಪ್ರಾಯಶಃ ಪುನಃ ಪುನಃ ನಾವು ಇಂಥ ಕಾರ್ಯಕ್ರಮ ಭೇಟಿ ಕೊಡ್ತಾ ಇರ್ತೇವೆ. ಇಲ್ಲಿ ನಾವು ನೋಡುವಂಥ ದೈವಜ್ಞರು ಒಂದು ಮಾತ್ರ, ಕನ್ನಡ ಕೊಂಕಣಿ ಬದಿಗಿಡೋಣ, ದೈವಜ್ಞರು ಒಂದು ಮಾಡಿ ನಾವೆಲ್ಲರೂ ಕೂಡ ಕಾರ್ಯಕ್ರಮ ಮಾಡ್ತಾ ಹೋಗೋಣ. ತನ್ಮೂಲಕ ನಮ್ಮ ಸಂಘಟನೆಯನ್ನ ಪ್ರಬಲವನ್ನಾಗಿಸಿ, ಕೇವಲ ನಮಗೋಸ್ಕರ ನಾವು ಬದುಕುದಲ್ಲ, ನಮ್ಮ ಮನೆತನ, ನಮ್ಮ ರಾಷ್ಟ್ರ, ನಮ್ಮ ದೇಶಕ್ಕಾಗಿ ನಾವು ಬದುಕಿ ನಾವು ಕೂಡ ಭವ್ಯವಾಗಿ ಬಾಳಿ ನಮ್ಮ ದೇಶವನ್ನು ಕೂಡ ಭವ್ಯದತ್ತ ಎತ್ತರಕ್ಕೆ ನಾವೆಲ್ಲರೂ ಕೂಡ ಮುಟ್ಟಿಸೋಣ ಎಂಬಂತ ಮಾತನಾಡ್ತಾ, ಮಗದೊಮ್ಮೆ ನಿಮಗೆಲ್ಲರೂ ಕೂಡ ಆ ಜ್ಞಾನೇಶ್ವರಿ ಮಾತೆಯ ಆಶೀರ್ವಾದ ಒಂದು ಸದಾ ಸರ್ವದಾ ಇರಲಿ. ನೀವೆಲ್ಲರೂ ಕೂಡ ಕರ್ಕಿಯ ದೈವಜ್ಞ ಮಠಕ್ಕೆ ಬರಬೇಕು, ನಿಮ್ಮೆಲ್ಲರ ಸಹಕಾರ ಸಿಗಬೇಕು. ನಿಮ್ಮೆಲ್ಲರೂ ಕೂಡ ಕರ್ಕಿ ಮಠದ ವಿಶೇಷವಾದಂಥ ಆತ್ಮೀಯವಾದಂಥ ಭಾವ ಪ್ರೇರಣೆಗಳು ನಿಮಗೆಲ್ಲರೂ ಕೂಡ ಸಿಗುವಂಥದ್ದಾಗಲಿ. ತನ್ಮೂಲಕ ನಾವೆಲ್ಲರೂ ಕೂಡ ಬೆಳೆಯೋಣ, ಬೆಳಗೋಣ, ನಮ್ಮ ಜೀವನವನ್ನ ಉಜ್ವಲ ಮಾಡಿಸ್ಕೋಣ ಎನ್ನುವಂಥ ಪ್ರಾರ್ಥನೆಯನ್ನ ಆ ಭಗವತಿ ಜ್ಞಾನೇಶ್ವರಿ ದೇವಿಯಲ್ಲಿ ಪ್ರಾರ್ಥಿಸ್ತಾ, ನಿಮಗೆಲ್ಲರೂ ಕೂಡ ಆ ಜ್ಞಾನೇಶ್ವರಿ ಮಾತೆಯ ಅನುಗ್ರಹ, ಸತ್ಯನಾರಾಯಣ ಸ್ವಾಮಿ ಆಶೀರ್ವಾದ ಅನುಗ್ರಹ ಮತ್ತು ಹಯಗ್ರೀವ ದೇವರ ಅನುಗ್ರಹ ಸದಾ ಸರ್ವದಾ ಇರಲಿ ಅಂತ ಹೇಳಿ ಬೇಡ್ತಾ ಈ ನಮ್ಮ ನಾಲ್ಕು ಮಾತುಗಳಿಗೆ, ಅರ್ಥಾತ್ 20 ನಿಮಿಷದ ಮಾತುಗಳಿಗೆ ವಿರಾಮವನ್ನು ಹಾಕ್ತಾ ಇದ್ದೇನೆ. ಇತಿ ಶ್ರೀಮನ್ನಾರಾಯಣ ಸುದ್ಯಃ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ.